ಹಾಯ್, ಹಲೋ, ನಮಸ್ಕಾರ. ಭಾರ್ಗವಿ ಎಲ್ ಎಲ್ ಬಿ ಇವತ್ತಿನ ಎಪಿಸೋಡಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಈ ಕಡೆ ಅರ್ಜುನ್ ಆದರೂ ವಿಕ್ಕಿ ಕಂಠಪೂರ್ತಿ ಕುಡಿದ್ರೂ ಸಂಧ್ಯಾನ ಎತ್ಕೊಂಡು ಹೋಗಿದ್ದಾನೆ ಅಂದರೆ ನನಗೆ ನಂಬಕ್ಕಾಗ್ತಾ ಇಲ್ಲ. ಈ ಕಡೆ ಗಾಬರಿ ಆಗ್ತಾಳೆ ಸ್ಫಟಿಕ. ಏಯ್, ತಮಾಷೆ ಮಾಡಿದೆ ಅಷ್ಟೇ. ಅಷ್ಟಕ್ಕೂ ನಿಮ್ಗೊಂದು ವಿಷಯ ಗೊತ್ತಾ? ಸಂಧ್ಯಾನ ವಿಕ್ಕಿ ಒಬ್ಬನೇ ಕೊಲೆ ಮಾಡಿಲ್ಲ. ಸಂಧ್ಯಾ ಕೊಲೆ ಆಗಿದ್ದಾಳಲ್ಲ, ಅಲ್ಲಿ ಯಾವುದೋ ಒಂದು ಪಾಳ್ ಮನೆನೋ ಗೋಡಾನೋ ಇದೆಯಂತೆ. ಅಲ್ಲೊಂದು ಸೀಕ್ರೆಟ್ ವೀಡಿಯೋನ ಬಚ್ಚಿಟ್ಟಿದ್ದಾರೆ ಅನ್ನೋ ಸುದ್ದಿ ಸಿಕ್ಕಿದೆ. ಆ ಸೀಕ್ರೆಟ್ ವೀಡಿಯೋನ ಪೊಲೀಸರು ಹುಡುಕ್ತಾ ಇದ್ದಾರೆ. ಆದಷ್ಟು ಬೇಗ ಸಿಗುತ್ತೆ. ಅದೊಂದು ವಿಡಿಯೋ ಸಿಗಲಿ, ಆವಾಗ ನಿಜವಾದ ಕೊಲೆಗಾರ ಯಾರು ಅಂತ ಗೊತ್ತಾಗುತ್ತೆ. ಏನೇ ಆಗಲಿ ನೀವಂತೂ ಹುಷಾರಾಗಿರಿ, ಯಾಕಂದರೆ ಆ ಮತ್ತೊಬ್ಬ ಕೊಲೆಗಾರ ಹೊರಗಡೆನೇ ಓಡಾಡ್ತಾ ಇದ್ದಾನೆ ಅಂತ ಅರ್ಜುನ್ ಹೇಳಿದಾಗ, ನೀವು ಹೇಳಿದ ಒಳ್ಳೆಯದೇ ಆಯಿತು, ಅವ್ರು ಯಾರು ಅಂತ ನೀವು ಮೊದಲು ಹುಡುಕಿ ಅಂತ ಸ್ಫಟಿಕ ಹೇಳ್ತಾಳೆ. ಯಾಕೆ ನಮ್ಮ ಗುಲಾಬಿ ಹೂದು ಮುಖ ಬಾಡಿದ್ಯಲ್ಲ ಧನಲಕ್ಷ್ಮಿ, ಧನು, ಯಾಕೆ ಮುಖನ ಹಿಂಗು ತಿಂದು ಮಂಗನ ಥರ ಇಟ್ಕೊಂಡಿದ್ದೀರಲ್ಲ, ಏನಾಯಿತು? ಓ, ನೀವು ಮಂಗ ಅಲ್ಲ, ಪಾರಿವಾಳ, ಚಿಟ್ಟೆ, ಪತಂಗ ಪತಂಗ. ನೀವು ದೇವತೆ, ದೇವತೆ ರೀ. ನೀವು ಯಾವಾಗಲೂ ಖುಷಿಯಾಗಿ ನಗ್ನಗ್ತಾ ಇರಬೇಕು ಧನು, ನಗ್ರಿ ಅಂತ ಹನುಮಂತಪ್ಪ ಹೇಳಿದಾಗ ವಂದನ, ನೋಡು ಮೊದಲೇ ಟೆನ್ಷನಲ್ಲಿದ್ದೀನಿ, ತಲೆ ಕೆಟ್ಟರೆ ಚಾಕು ತಗೊಂಡು ಚುಚ್ಬಿಡ್ತೀನಿ ಅಂತ ವಂದನ ಹನುಮಂತಾಗೆ ಎದುರಿಸ್ತಾಳೆ. ಅದೇ ಸಮಯಕ್ಕೆ ಭಾರ್ಗವಿ ಅಲ್ಲಿಗೆ ಬಂದು, ಹೇಗೆ ಸಂಧ್ಯಾನ ಕೊಲೆ ಮಾಡ್ದಲ್ಲ ಆಗ ಅಂತ ಭಾರ್ಗವಿ ಕೇಳಿದಾಗ, ಏನು ಹೇಳ್ತಿದ್ಯಾ ಮಗಳೇ, ಕೊಲೆನಾ? ಗಿಳಿಮರಿ ಇರೋ ಥರ ಇರೋ ಇರೋ ನನ್ನ ಧನಲಕ್ಷ್ಮಿ ಗಿಡಗುನ್ ಥರ ಕುಕ್ತಾಳ ಅಂತ ಹನುಮಂತಪ್ಪ ಹೇಳಿದಾಗ, this is too much. ನಿಜವಾಗ್ಲೂ ಕೊಲೆ ಮಾಡಿರೋರು ಯಾರು ಅಂತ ತಿಳ್ಕೊಳ್ಳೋ ಯೋಗ್ಯತೆ ಇಲ್ಲದೆ ಮೊದಲು ನಮ್ಮ ಅಣ್ಣ ವಿಕ್ಕಿ ಕೊಲೆ ಮಾಡಿದ್ದಾನೆ ಅಂತ ಹೇಳಿ ಜೈಲಿಗೆ ಹಾಕಿದ್ಯಾ, ಇವಾಗ ನನ್ನನ್ನು ಜೈಲಿಗೆ ಕಳಿಸೋ ಪ್ಲ್ಯಾನಾ? ನಮ್ಮ ಮೇಲಿರೋ ಸಿಟ್ಟಿಗೆ ಇಲ್ದಿರೋ ಅಪವಾದನ ಹಾಕ್ಬೇಡ ಭಾರ್ಗವಿ ಅಂತ ಬ ವಂದನ ಹೇಳಿದಾಗ, ಅಯ್ಯಯ್ಯೋ ಖಂಡಿತ ಇಲ್ಲ. ಸಂಧ್ಯಾ ಕೊಲೆಯಾಗಿರೋ ಜಾಗದಲ್ಲಿ ವಿಕ್ಕಿ ವಸ್ತುಗಳ ಜೊತೆಗೆ ಇನ್ನೊಬ್ಬರ ವಸ್ತುಗಳು, ಕೆಲವೊಂದು ವಸ್ತುಗಳು ಸಿಕ್ಕಿದೆ, ಫಿಂಗರ್ ಪ್ರಿಂಟ್ಗಳು ಸಹ ಸಿಕ್ಕಿದೆ, ಆದರೆ ಅದು ಹುಡುಗಂದಲ್ಲ ಹುಡುಗಿದು ಅಂತ ಭಾರ್ಗವಿ ಹೇಳಿದಾಗ, ಅಂದರೆ ಕೊಲೆಯಲ್ಲಿ ಮಹಿಳಾಮಣಿ ಕೈವಾಡ ಇದೆಯಾ ಇದೆಯಂತ ಮಗಳೇ ಅಂತ ಹನುಮಂತ ಕೇಳ್ತಾನೆ. ಹೌದು ಶ್ರೀಮಂತಪ್ಪ, ಊರಾಚೆ ಒಂದು ಗೋಡನ್ ಇದೆಯಲ್ಲ, ಅಲ್ಲಿ ಒಂದು ವಿಡಿಯೋ ಸಾಕ್ಷಿನ ಬಚ್ಚಿಟ್ಟಿದ್ದೀವಿ, ಅದನ್ನು ಹುಡುಕಿ ತೆಗೆದು ಪೊಲೀಸ್ ಕೈ ಕೊಡ್ತೀನಿ, ಆಗ ವಿಕ್ಕಿ ಜೊತೆಗಿದ್ದಿದ್ದು ಇನ್ನೊಬ್ರು ಯಾರು ಅಂತ ಗೊತ್ತಾಗುತ್ತೆ. ವಂದನ, ಅದು ನೀನಲ್ಲ ತಾನೆ ಅಂತ ಭಾರ್ಗವಿ ಕೇಳಿದಾಗ, ಏಯ್ ಅದು ನಾನಲ್ಲ ನಾನಲ್ಲ ಅಂತ ವಂದನ ಫುಲ್ ಗಾಬರಿ ಆಗ್ತಾಳೆ. ಭಾರ್ಗವಿ, ಅಯ್ಯೋ ನೀನಲ್ಲ ಅಂದಮೇಲೆ ಏನಕ್ಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತಾ ಇದೀಯಾ, ಆರಾಮಾಗಿರು, ಆ ಕೊಲೆಗಾರ್ತಿಗೆ ತುಂಬ ದಿನ ಉಳಿಗಾಲ ಇಲ್ಲ.
ಅಂಥೇಳಿ ಭಾರ್ಗವಿ ಅಲ್ಲಿಂದ ಹೋಗ್ತಾಳೆ. ಶ್ರೀಮಂತಪ್ಪ ಕೇಳ್ತಾನೆ ವಂದನಾನ, ಧನು ಆ ಕೊಲೆ ನೀನು ಮಾಡಿಲ್ಲ ಅಲ್ವಾ? ಇಲ್ಲಿ ತನಕ ಮಾಡಿಲ್ಲ, ಇವಾಗ ಮಾಡ್ತೀನಿ ಅಂಥೇಳಿ ವಂದನ ಹೇಳಿದಾಗ, ಪಾಪಿ ಯಾರು ಅಂತ ಕೇಳಿದಾಗ ನೀನೇ ಅಂತ ಹೇಳ್ತಾಳೆ. ಆವಾಗ ಭಯದಿಂದ ಶ್ರೀಮಂತಪ್ಪ ಅಲ್ಲಿಂದ ಓಡ್ಬಿಡ್ತಾನೆ. ಈ ಕಡೆ ಬೃಂದ ಭಾರ್ಗವಿ ಜೀವನ ಹಾಳು ಮಾಡೋದಕ್ಕೆ ಏನೋ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡ್ತಾ ಇದ್ದಾಳೆ. ಒಂದು ಗ್ರೀಟಿಂಗ್ ಕಾರ್ಡನ್ನ ತರಿಸ್ಕೊಂಡು ಇದರಿಂದ ನಿನ್ನ ಹಣೆ ಬರನ ಬದಲಾಯಿಸ್ತೀನಿ ಭಾರ್ಗವಿ ಅಂತ ಹೇಳಿ ಹೇಳ್ಕೊಂಡು, ಇದೊಂದು ಗ್ರೀಟಿಂಗ್ ಕಾರ್ಡಿಂದ ನಿನ್ನ ಲೈಫ್ನೇ ಹಾಳು ಮಾಡ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರು ಆ ಗೋಡನಿಗೆ ಬಂದು ಪೆನ್ ಡ್ರೈವ್ನ ಯಾರಿಗೂ ಕಾಣಿಸ್ದೇ ಇರೋ ಥರ ಅಲ್ಲಿ ಬಚ್ಚಿಟ್ಟಿರ್ತಾರೆ. ಇಲ್ಲಿ ನಿಜವಾಗ್ಲೂ ಬಂದು ಬೋನಿಗೆ ಬೀಳುತ್ತಾ ಭಾರ್ಗವಿ ಅವರೇ ಅಂತ ಅರ್ಜುನ್ ಕೇಳಿದಾಗ, ಪಾಷಾಣದ ವಾಸನೆಗೆ ಇಲಿ ಬಂದೇ ಬರುತ್ತೆ ಅಂತ ಭಾರ್ಗವಿ ಹೇಳ್ತಾಳೆ. ತನ್ನ ಬದಲಿಗೆ ಇಷ್ಟು ಜೈಲಿನಲ್ಲಿ ಇಷ್ಟು ದಿನ ಯಾರೋ ಇದ್ರಲ್ಲ ಅಂತ ಹಾರಾಡ್ತಿದ್ರಲ್ಲ, ಈಗ ಯಾವುದೋ ಸಾಕ್ಷಿ ಆಚೆ ಬಂದಿದೆ ಅನ್ನೋ ಭಯದಲ್ಲಿ ಹುಡ್ಕೊಂಡು ಬರಲೇಬೇಕು ಅಂತ ಭಾರ್ಗವಿ ಹೇಳಿದಾಗ, ಕೊಲೆಗಾರ ಅಂತೂ ಆಚೆಲಿರೋದಂತೂ ನಿಜ ಭಾರ್ಗವಿ, ನಂದು ಸಿಕ್ಸ್ತ್ ಸೆನ್ಸ್ ಹೇಳ್ತಾ ಇದೆ, ನೋಡೋಣ ಇವತ್ತು ಆ ಕೊಲೆಗಾರ ಸಿಕ್ಕಾಕೋತಾನ ಇಲ್ವಾ ಅಂತ ಅಂತ ಅರ್ಜುನ್ ಹೇಳಿದಾಗ, ಮನುಷ್ಯ ತಪ್ಪು ಮಾಡೋದು ಸಹಜ ಪಾರ್ಥ, ನಾನು ಏನಾದರೂ ತಪ್ಪು ಮಾಡಿದರೆ ತಿದ್ಕೊಳ್ಳೋಕ್ಕೆ ಇದೊಂದು ಒಳ್ಳೆಯ ಅವಕಾಶ. ನಾನು ಅಂದ್ಕೊಂಡಿರೋ ಹಾಗೆ ಆ ಕೊಲೆಗಾರ ವಿಕ್ಕಿನ ಅಥವಾ ನಮ್ಮ ಕಣ್ ತಪ್ಪಿಸಿ ತಮಾಷೆ ನೋಡ್ತಾ ಇರೋ ಆ ವ್ಯಕ್ತಿನ. ಈ ಕಡೆ ವಂದನ ಶ್ರೀನ ಕರ್ಕೊಂಡು ಆ ವಿಡಿಯೋನ ಹುಡ್ಕೋದಕ್ಕೋಸ್ಕರ ಆ ಗೋಡನ್ಗೆ ಕರ್ಕೊಂಡು ಬರ್ತಾಳೆ. ಅಲ್ಲಿಂದ ಶ್ರೀ ಇದ್ದವನು ಪೆನ್ಡ್ರೈವ್ ಪೆನ್ಡ್ರೈವ್ ಎಲ್ಲಿದೆಯಾ, ಪ್ರೀತಿಲಿ ಈ ಥರನೂ ಒಂದು ವಿಷಯ ಇದೆಯಾ ಅಂತ ನನಗೆ ಗೊತ್ತೇ ಇರಲಿಲ್ಲ ಅಂತ ಹೇಳಿ ಹೇಳ್ಕೊತಾ ಇರ್ತಾನೆ. ಈ ಕಡೆ ವಂದನ, ನಂದು ಪೆನ್ಡ್ರೈವ್ ಮಿಸ್ಪ್ಲೇಸ್ ಆಗಿಬಿಟ್ಟಿದೆ, ಪ್ಲೀಸ್ ಹುಡ್ಕೋಣ ಬನ್ನಿ, ಹುಡ್ಕಿ ಹುಡ್ಕಿ ಅಂತ ಹೇಳಿ ಶ್ರೀಗೆ ಬಲವಂತ ಮಾಡಿ ಅವನಿಗೆ ಒಂಥರ ಮೋಸದ ಥರ ಮಾಡಿ ಪ್ರೀತಿ ಮಾಡ್ತಾಯಿದ್ದೀನಿ ಅನ್ನೋ ಮೋಸದ ಆಟದಲ್ಲಿ ಅವನನ್ನು ನಂಬಿಸಿ ಪೆನ್ಡ್ರೈವ್ ಹುಡ್ಕೋದಕ್ಕೆ ಸಹಾಯ ಪಡ್ಕೋತಾಳೆ. ಈ ಕಡೆ ಸ್ಫಟಿಕ ಮತ್ತು ವಂದನ ಇಬ್ಬರು ಭಾರ್ಗವಿ ಇಟ್ಟಿರೋ ಆ ಪೆನ್ಡ್ರೈವ್ ಮೇಲೆ ಒಂದೇ ಸಲ ಇಬ್ಬರು ಕೈ ಇಡ್ತಾರೆ. ಇಬ್ಬರು ಒಬ್ರಿಗೊಬ್ರು ಕಿತ್ತಾಡ್ತಾರೆ. ಆವಾಗ ವಂದನ ಸ್ಫಟಿಕ ಮುಖ ಕಟ್ಟಿರೋ ವೇಲನ್ನು ತೆಗೆದು ನೋಡ್ತಾಳೆ. ಫುಲ್ ಗಾಬರಿಯಿಂದ ವಂದನನ ನೋಡ್ತಾಳೆ. ಆವಾಗ ನೀನಾ ಅಂತೇಳಿ ಫುಲ್ ಗಾಬರಿಯಿಂದ ವಂದನ ಸ್ಫಟಿಕನ ಕೇಳ್ತಾಳೆ. ಭಾರ್ಗವಿ ಮತ್ತು ಅರ್ಜುನ್ ಅದೇ ಅಲ್ಲಿಗೆ ಬರ್ತಾರೆ. ಬಂದುಬಿಟ್ಟು ಸ್ಫಟಿಕನ ನೋಡಿಬಿಟ್ಟು, ನೀನಾ ಸ್ಫಟಿಕ? ವಂದನ ನೀನೇನು ಮಾಡ್ತಿದ್ಯಾ ಇಲ್ಲಿ? ಅಳಿಮಯ್ಯ ಮಗಳೇ ನೀವಿಬ್ಬರು ಇಲ್ಲಿ ಅಂತೇಳಿ ಶ್ರೀ ಕೂಡ ಕೇಳ್ತಾನೆ. ಅಂತ ಕೇಳಿದಾಗ, ಅದನ್ನು ನಾವು ನಿಮ್ಮನ್ನು ಕೇಳಬೇಕು ಶ್ರೀಮಂತಪ್ಪ, ನೀವು ಇಲ್ಲೇನು ಮಾಡ್ತಾಯಿದ್ದೀರಾ? ವಂದನ ಅಂದರೆ ಸಂಧ್ಯಾನ ಕೊಲೆ ಮಾಡಿದ್ದು ನೀನಾ? ಏಯ್ ಸುಮ್ಮನೆ ಇರು ಅಂತೇಳಿ ವಂದನ.
ಹಾಗಾದರೆ ಕೊಲೆ ಮಾಡಿರೋದು ನೀನ ವಂದನ ಅಂತ ಹೇಳಿ ಭಾರ್ಗವಿ ಕೇಳಿದಾಗ, ಏ ಸುಮ್ಮನೆ ಇರು ಅಂತ ಹೇಳಿ ಹೇಳ್ತಾಳೆ. ಮತ್ತು ಇಲ್ಲೇ ಯಾಕೆ ಇಲ್ಲೇನು ಮಾಡ್ತಿದ್ಯಾ ಅಂತ ಕೇಳಿದಾಗ, ಇಲ್ಲಿರೋ ಸಾಕ್ಷಿ ಅಟ್ಲೀಸ್ಟ್ ನನ್ನ ಕೈನಾರು ಸೇರಿದಾಗ ಅಟ್ಲೀಸ್ಟ್ ನನ್ನ ತಮ್ಮನಾದರೂ ಬಿಡಿಸ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಬಂದಿರೋದು ಅಂಥೇಳಿ ವಂದನ ಹೇಳ್ತಾಳೆ. ನೀವು ಇಲ್ಲೇನು ಮಾಡ್ತಾಯಿದ್ದೀರಾ ಸ್ಫಟಿಕ ಅಂತ ಅರ್ಜುನ್ ಕೇಳಿದಾಗ, ಅದು ನಿಜವಾದ ಕೊಲೆಗಾರ ಯಾರು ಅಂತ ತಿಳ್ಕೊಳ್ಳೋದಕ್ಕೆ ಭಾರ್ಗವಿ ಅವರಿಗೆ ಸಹಾಯ ಮಾಡೋದಕ್ಕೆ ಬಂದೆ ಅಂತ ಸ್ಫಟಿಕ ಹೇಳಿದಾಗ, ಅದನ್ನು ಪೊಲೀಸವ್ರು ನೋಡ್ಕೋತಾರೆ ಅಂತ ನಾನು ನಿಮ್ಮ ಹತ್ರ ಹೇಳಿದ್ನಲ್ಲ, ಅಲ್ಲ ನೀವ್ಯಾಕೆ ಇಲ್ಲಿ ತನಕ ಬರೋದಕ್ಕೆ ಹೋದ್ರಿ? ಅದು ಹೀಗೆ ಮುಖ ಎಲ್ಲ ಮುಚ್ಕೊಂಡು ಹೀಗೆಲ್ಲ ಬರೋದು ಕಳ್ಳರು ಮಾತ್ರ ಅಂತ ಅರ್ಜುನ್ ಕೇಳಿದಾಗ ಸ್ಫಟಿಕ ಫುಲ್ ಗಾಬರಿ ಆಗ್ತಾಳೆ. ನಿಜ ಹೇಳು ಸ್ಫಟಿಕ, ಅರ್ಜುನ್ ಕೇಳ್ತಾ ಇರೋ ಪ್ರಶ್ನೆ ಉತ್ತರ ಕೊಡು. ಯಾಕೆ ಬಂದೆ ನೀನು ಇಲ್ಲಿಗೆ ಹೇಳು. ವಿಕ್ಕಿನೇ ಕೊಲೆ ಮಾಡಿದ್ದೇನೆ ಅಂತ ನಿನಗೆ ಗೊತ್ತು ತಾನೆ? ಯಾಕೆ ಬಂದೆ ಯಾಕೆ ಬಂದೆ? ನಿಮ್ಮನ್ನೇ ಕೇಳ್ತಾ ಇರೋದು. ನಿಮ್ಮ ಕೈಯಲ್ಲಿರೋ ಪೆನ್ ಡ್ರೈವ್ದು ಒರಿಜಿನಲ್ ಕಾಪಿ ನನ್ನ ಹತ್ರ ಇದೆ. ನೀವಾಗ ನೀವೇ ನಿಜ ಬಾಯಿ ಬಿಡ್ತೀರಾ ಅಥವಾ ಬೇಡ ಭಾರ್ಗವಿ ಅವ್ರಿಗೆ ನಾನೇ ಹೇಳ್ತೀನಿ ಅಂತ ಸ್ಫಟಿಕ ಹೇಳಿದಾಗ, ಹೇಳು ಸ್ಫಟಿಕ, ಅದೇನು ಅಂತ ಬೇಗ ಹೇಳು. ವಿಕ್ಕಿನೇ ತಾನೇ ಕೊಲೆ ಮಾಡಿರೋದು? ಅಲ್ಲ, ವಿಕ್ಕಿ ಕೊಲೆ ಮಾಡಿಲ್ಲ. ಮತ್ತು ಅವತ್ತು ಅವನದು ಫಿಂಗರ್ ಪ್ರಿಂಟು, ಅಲ್ಲಿ ಸಿಕ್ಕಿದ್ದ ಶೂಸು ಅಂತ ಭಾರ್ಗವಿ ಕೇಳಿದಾಗ, ನಾನೇ ನಾನೇ ಅವನನ್ನು ಫ್ರೇಮ್ ಮಾಡಿದ್ದು ಅಂತ ಸ್ಫಟಿಕ ಹೇಳಿದಾಗ ಭಾರ್ಗವಿ ತುಂಬ ಕೋಪದಿಂದ ಒಂದೆರಡೇಟು ಕಪಾಳಕ್ಕೆ ಹೊಡಿತಾಳೆ. ಅರ್ಜುನ್ ಅವಾಗ ತಡೀತಾರೆ ಭಾರ್ಗವಿನ. ನಿನ್ನ ಸ್ವಾರ್ಥಕ್ಕೆ ಸಂಧ್ಯನ ಸಾವನ್ನ ಉಪಯೋಗಿಸ್ಕೊಂಡಲ್ಲ, ನಾಚಿಕೆ ಆಗಲ್ಲ ನಿನಗೆ ಅಂತ ಭಾರ್ಗವಿ ಕೇಳ್ತಾಳೆ. ಏಯ್, ಅನ್ಯಾಯವಾಗಿ ನನ್ನ ತಮ್ಮನ ಜೀವನನ ಹಾಳು ಮಾಡಿಬಿಟ್ಟಲ್ಲ ಅಂತ ವಂದನನು ಕೇಳ್ತಾಳೆ. ನನ್ನ ತಂಗಿ ಜೀವನನ ಹಾಳು ಮಾಡಿಬಿಟ್ಟಲ್ಲ, ನೀನು ಒಂದು ಹೆಣ್ಣ ಅಂತ ಅರ್ಜುನ್ ಕೂಡ ಕೇಳ್ತಾನೆ. ಇಲ್ಲ, ನನಗೆ ಇದಕ್ಕೆ ಉತ್ತರ ಬೇಕು ಅಂತ ಭಾರ್ಗವಿನೂ ಕೇಳ್ತಾಳೆ. ಸ್ಫಟಿಕ ಮುಂದಿನ ಸಂಚಿಕೆಯಲ್ಲಿ ಏನು ಹೇಳ್ತಾಳೆ ಅಂತ ನಾಳಿನ ಸಂಚಿಕೆಯಲ್ಲಿ ನೋಡೋಣ.